ಬೆಳಗಾವಿ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳ ಜೀವನ ಅತಂತ್ರವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ಸ್ ಇದೆ. ಇನ್ನು ಬೆಳಗಾವಿ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳ ಜೀವನ ಅತಂತ್ರವಾಗಿರುವಂತದ್ದು. ಮೂಲಭೂತ ಸೌಕರ್ಯಗಳಿಲ್ಲದೆ ವಿದ್ಯಾರ್ಥಿಗಳು ಗೋಳಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಾಧ್ಯಮಗಳ ಪ್ರಶ್ನೆಗೆ ಮೇಲ್ವಿಚಾರಕ ರಾಜು ಗುರುವ ಮೌನವ್ರತವನ್ನ ಮಾಡ್ತಾ ಇದ್ದಾರೆ. ಸರ್ಕಾರ ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ರು ಕೂಡ ಇಲ್ಲಿ ಪ್ರಯೋಜನ ಇಲ್ಲ, ನೋ ಯೂಸ್ ತರ ಆಗಿದೆ. ಬೆಳಗಾವಿ ನಗರಕ್ಕೆ ಹೊಂದಿಕೊಂಡ ಕಾಕತಿ ಗ್ರಾಮದ ಹಾಸ್ಟೆಲ್ ಪರಿಸ್ಥಿತಿಯನ್ನ ಕೇಳೋಕೆ ಯಾರಿಲ್ಲ. ಸಮರ್ಪಕ ನಿರ್ವಹಣೆ ಇಲ್ಲದೆ ಹಾಸ್ಟೆಲ್ ವಿದ್ಯಾರ್ಥಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಶುದ್ಧ ಕುಡಿಯುವ ನೀರಿಲ್ಲ, ಕೊಳಚೆ ಮಿಶ್ರಿತ ನೀರು ಕುಡಿಯುವ ಅನಿವಾರ್ಯ ಇಲ್ಲಿ ಎದುರಾಗಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಹಿಂದುಳಿದ ವರ್ಗಗಳ ಇಲಾಖೆ ತಾಲೂಕು ಅಧಿಕಾರಿ ಶಾಂತವ್ವ ಮರಿಗೌಡ ಭೇಟಿಯನ್ನ ಕೊಟ್ಟಿರುವಂತದ್ದು. ಮೇಲ್ವಿಚಾರಕನನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ವರ್ಗಾವಣೆಯನ್ನ ಮಾಡಲಾಗಿದೆ. ಈಗಲಾದ್ರೂ ಮೂಲಭೂತ ಸೌಕರ್ಯ ಒದಗಿಸುವಂತೆ ವಿದ್ಯಾರ್ಥಿಗಳು ಪಟ್ಟು ಹಿಡಿದಿರುವಂತದ್ದು. ಬೆಳಗಾವಿ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳ ಜೀವನ ಒಂದು ರೀತಿಯಾಗಿ ಅತಂತ್ರವಾಗಿರುವಂತದ್ದು. ಮೂಲಭೂತ ಸೌಕರ್ಯಗಳಿಲ್ಲದೆ ದಿನನಿತ್ಯ ಮೇಲ್ವಿಚಾರಕರ ರಾಜು ಗುರವ ಮೌನಾವ್ರತವನ್ನ ಮಾಡ್ತಾ ಇದ್ದಾರೆ. ಮಾಧ್ಯಮಗಳ ಪ್ರಶ್ನೆಗಳಿಗೆ ಉತ್ತರಿಸದೆ ಸರ್ಕಾರ ಕೋಟಿ ಕೋಟಿ ಹಣ ಖರ್ಚು ಮಾಡಿದ್ರು ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಬೆಳಗಾವಿ ನಗರಕ್ಕೆ ಹೊಂದಿಕೊಂಡ ಕಾಕತಿ ಗ್ರಾಮದ ಹಾಸ್ಟೆಲ್ ಏನಿದೆ, ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲ. ಹಾಸ್ಟೆಲ್ ವಿದ್ಯಾರ್ಥಿಗಳು ಪರದಾಡುವ ಪರಿಸ್ಥಿತಿ ಇಲ್ಲಿ ಹೆಚ್ಚಾಗಿ ನಿರ್ಮಾಣವಾಗಿರುವಂತದ್ದು. ಶುದ್ಧ ಕುಡಿಯುವ ನೀರಿಲ್ಲ, ಕೊಳಚೆ ಮಿಶ್ರಿತ ನೀರು ಇಲ್ಲಿ ಸಿಗ್ತಾ ಇದೆ. ಜೊತೆಗೆ ಅದನ್ನೇ ಕುಡಿಯುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂತದ್ದು. ಅಧಿಕಾರಿಗಳು, ಜನಪ್ರತಿನಿಧಿಗಳ ವಿರುದ್ಧ ವಿದ್ಯಾರ್ಥಿಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳ ಇಲಾಖೆ ತಾಲೂಕು ಅಧಿಕಾರಿ ಶಾಂತವ್ವ ಮರಿಗೌಡ ಭೇಟಿಯನ್ನ ಕೊಟ್ಟಿರುವಂತದ್ದು. ವಿದ್ಯಾರ್ಥಿಗಳ ಕುಂದುಕೊರತೆಗಳನ್ನ ಆಲಿಸಿದ್ದಾರೆ. ಮೇಲ್ವಿಚಾರಕನನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ವರ್ಗಾವಣೆ ಮಾಡಿದ್ದಾರೆ. ಈಗಲಾದರೂ ಸರಿಯಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಂತೆ ವಿದ್ಯಾರ್ಥಿಗಳು ಪಟ್ಟಿಡಿದಿರುವಂತದ್ದು. ಒದಗಿಸ್ತಾರ ಕಾದು ನೋಡಿ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾಗನಗೌಡ ಪಾಟೀಲ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾಗನಗೌಡ ಪಾಟೀಲ್, ಈಗ ಬೆಳಗಾವಿ ಬಿಸಿಎಂ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿದ್ದಾರೆ. ಅಧಿಕಾರಿಗಳು ಏನ್ ಹೇಳಿದ್ದಾರೆ, ವಿದ್ಯಾರ್ಥಿಗಳು ಏನೆಲ್ಲ ಸಮಸ್ಯೆಗಳ ಬಗ್ಗೆ ಅವ್ರ ಮುಂದೆ ಅಳಲನ್ನ ತೋಡ್ಕೊಂಡಿದ್ದಾರೆ?
ಎಸ್ ರಚನಾ, ಏನು ಕಾಕತಿಯಲ್ಲಿ ಬಿ ಸಿ ಎಂ ಹಾಸ್ಟೆಲ್ ವಿದ್ಯಾರ್ಥಿಗಳ ಗೋಳು ಕೇಳೋರಿಲ್ಲ ಅಂತೇಳಿ ಏನು ವಿದ್ಯಾರ್ಥಿಗಳು ನಿನ್ನೆ ಆ, ರಾತ್ರಿ ತರ ಆ, ದಿಢೀರ್ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಆ ಪ್ರತಿಭಟನೆಯಲ್ಲಿ ತಾಲೂಕು ಅಧಿಕಾರಿಗಳು ಬಂದು ಆ ವಿದ್ಯಾರ್ಥಿಗಳದ್ದು ಎಲ್ಲ ಸಮಸ್ಯೆಗಳನ್ನು ಕೇಳಿದ್ದಾರೆ. ಆ ಕೇಳಿದಾದ ತಕ್ಷಣ ಈಗ ನಮಗೆ ವಾರ್ಡನ್ ಅವರು ತತ್ಕ್ಷಣದಿಂದ ನಮಗೆ ಇಲ್ಲಿ ಬೇಡ ಅನ್ನುವಂತ ಮಾತನ್ನು ಕೂಡ ಆ ವಿದ್ಯಾರ್ಥಿಗಳು ಹೇಳಿರುವಂತದ್ದು. ಹಾಗೆ ಆ ವಿದ್ಯಾರ್ಥಿಗಳಿಗೆ ಸ್ಪಂದನೆ ಕೊಟ್ಟು ಆ ತಕ್ಷಣದಿಂದ ಅಲ್ಲಿರುವಂತ ವಾರ್ಡನ್ ಅನ್ನ ಅವರನ್ನ ಆ, ರಾಜು ಗುರು ಅನ್ನೋ ವಾರ್ಡನ್ ಅನ್ನ ತಕ್ಷಣದಿಂದ ಅಲ್ಲಿಂದ ಆ, ಬೇರೆ ಕಡೆ ವರ್ಗಾವಣೆ ಮಾಡಿ ಅಲ್ಲಿ ಬೇರೆ ಒಂದು ವಾರ್ಡನ್ ಅನ್ನ ನೇಮಕ ಮಾಡಿ ಕೂಡ ಆ, ಬಂದಿರುವಂತದ್ದು ರಚನಾ.
ಓಕೆ, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸಮಸ್ಯೆಗಳ ಬಗ್ಗೆ ವಿದ್ಯಾರ್ಥಿಗಳು ಹೇಳಿರೋದನ್ನ ಅಧಿಕಾರಿ ಆದಷ್ಟು ಬೇಗ ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀವಿ ಅಂತ ಏನಾದ್ರು ಹೇಳಿದಾರಂತ?
ಹಾ ಹೌದು ಮೇಡಮ್, ಅಲ್ಲಿ ಮುಖ್ಯವಾಗಿ ಏನಿದೆ, ನಿ- ಬೇಸಿಕ್ ನೀಡ್ಸ್ ಅನ್ನುವಂಥದ್ದು ಯಾವ್ದು ಕೂಡ ಅಲ್ಲಿ ಕಂಡು ಬರಲಿಲ್ಲ. ಹಾಗೇನೆ ಆ ಊಟ ಮಾಡ್ಲಿಕ್ಕೂ ಕೂಡ ಅಲ್ಲಿ ಕಷ್ಟಪಡುವಂತ ವಿದ್ಯಾರ್ಥಿಗಳು ಇರುವಂತದ್ದು ಸ್ಥಿತಿಯಲ್ಲಿ ನೋಡಿದ್ರೆ ಎಲ್ಲೋ ಒಂದು ಕಡೆ ಅಲ್ಲಿರುವಂತ ವಾರ್ಡನ್ ಆಗಿರ್ಬೋದು, ತಾಲೂಕು ಅಧಿಕಾರಿಗಳು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆ, ಯಾಕೋ ಒಂದ್ ಕಡೆ ಅಲ್ಲಿ ವಿದ್ಯಾರ್ಥಿಗಳ ಗಮನ ಹರಿಸ್ಲಿಲ್ಲ ಅನ್ನುವಂತ ಮಾತು ಕೂಡ ಏನು ವಿದ್ಯಾರ್ಥಿಗಳು ಹೇಳ್ತಾ ಇದ್ರು. ಹಾಗೆ ಪೂರಕವಾಗಿ ಅಲ್ಲಿರುವಂತ ತಟ್ಟೆ ಆಗಿರ್ಬೋದು, ಊಟ ಆಗಿರ್ಬೋದು, ವಸತಿಯಲ್ಲಿ ಇರುವಂತ ಹಾಸಿಗೆ ದಿಂಬುಗಳು ಕೂಡ ಅಲ್ಲಿ ಸರಿಯಾಗಿ ಯಾವುದನ್ನು ಕೂಡ ಮೇಂಟೈನ್ ಮಾಡಿರೋಲ್ಲ. ಹಾಗಾಗಿ ಆ ವಿದ್ಯಾರ್ಥಿಗಳು ಒಂದು ರೀತಿ ಆ ಅತಂತ್ರ ಸ್ಥಿತಿಯಲ್ಲಿ ಇಲ್ಲಿ ಇರುವಂತ ವಿದ್ಯಾರ್ಥಿಗಳಿಗೆ ಈಗ ಏನಾದ್ರೂ ತಾಲೂಕು ಅಧಿಕಾರಿಗಳು ಬಂದು ಅಥವಾ ಜಿಲ್ಲಾಧಿಕಾರಿಗಳು ಯಾರಾದ್ರೂ ಬಂದು ಅಲ್ಲಿ ವಿಸಿಟ್ ಮಾಡಿ ಆ ಏನಾದ್ರೂ ಅವರಿಗೆ ಸಮಸ್ಯೆಯನ್ನ ಬಗೆಹರಿಸಿಕೊಡ್ತಾರ ಅಂತ ಹೇಳಿ ಈಗ ವಿದ್ಯಾರ್ಥಿಗಳು ಭರವಸೆಯಲ್ಲಿ ಇರುವಂತದ್ದು ರಚನಾ.
ಓಕೆ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ ನಾಗನಗೌಡ. ಏನೋ ಮೇಲ್ವಿಚಾರಕರನ್ನ ತಕ್ಷಣದಿಂದ ಒಂದು ಕಡೆ ವರ್ಗಾವಣೆ ಮಾಡಿದ್ದಾರೆ. ಆದ್ರೆ ಆ ಮಕ್ಕಳ ಪರಿಸ್ಥಿತಿ ಏನಿತ್ತು, ಬಹಳಷ್ಟು ಸಮಸ್ಯೆಗಳಾಗಿ ಮೂಲಭೂತ ಸೌಕರ್ಯಗಳಿಲ್ಲದೆ ಪರದಾಡೋ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಬೇಸಿಕ್ ಮೂಲಭೂತ ಸೌಕರ್ಯಗಳು, ಕನಿಷ್ಠ ಮೂಲಭೂತ ಸೌಕರ್ಯಗಳು ಅಂತ ನಾವೇನು ಹೇಳ್ತೀವಿ, ಆಹಾರ ಇರ್ಬೋದು, ಕುಡಿಯುವ ನೀರಿರ್ಬೋದು, ಅಥವಾ ಸ್ವಚ್ಛತೆ ಅನ್ನೋದಿರ್ಬೋದು, ಯಾವುದು ಕೂಡ ಅಲ್ಲಿ ಸರಿಯಾಗಿಲ್ಲ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಇದ್ರಲ್ಲಿ ಆ ವಿದ್ಯಾರ್ಥಿಗಳು ಬಹಳಷ್ಟು ಆ ದಿನನಿತ್ಯ ದಿನದೂಡುವುದು ಬಹಳ ಕಷ್ಟವಾಗಿತ್ತು. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಒಂದಷ್ಟು ಭರವಸೆ ಕೊಟ್ಟಿದ್ದಾರೆ. ನೋಡೋಣ, ಭರವಸೆ ಭರವಸೆಯಾಗಿ ಉಳಿಯುತ್ತಾ ಅಥವಾ ಭರವಸೆಗಳನ್ನ ಈಡೇರಿಸ್ತಾರಾ ಅಂತ.
ಏನೋ ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಹಾಸ್ಟೆಲ್ ವಿದ್ಯಾರ್ಥಿಯಾದಂತ ಪರಶುರಾಮ್ ಕುಲ್ಕರ್ ಇದ್ದಾರೆ. ಪರಶುರಾಮ್, ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
ಈಗ ನಿಮ್ಮ ಹಾಸ್ಟೆಲ್ ಅಲ್ಲಿ ಮೂಲಭೂತ ಸೌಕರ್ಯಗಳ ಬಹಳಷ್ಟು ಸಮಸ್ಯೆ ಇದೆ ಅಂತ ನೀವು ದಿನ ದೂಡ್ತಾ ಇದ್ದೀರಾ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಮಸ್ಯೆಗಳಿದೆ ಫಸ್ಟ್ ನಿಮ್ಮ ಹಾಸ್ಟೆಲ್ ಅಲ್ಲಿ?
ಹೌದು ಮೇಡಮ್. ಮೊದಲನೇದಾಗಿ ಮೇಡಮ್, ಇಲ್ಲಿರುವಂತದ್ದು ನೀರಿನ ಸಮಸ್ಯೆ ಇದೆ ಮೇಡಮ್.
ಹ್ಮ್
ಒಂದನೇದು ಏನಂದ್ರ ಆ ವಾಶ್ರೂಮ್ ನೀರು ಬಳಸುವಂತ ನೀರು ಅಡಿಗೆ ಬಳಸ್ತಾ ಇದಾರೆ ಮೇಡಮ್ ಸಿಬ್ಬಂದಿಗಳು.
ಓಕೆ.
ವಿತ್ ಅದ್ರ ಪ್ರೂಫ್ ಏನಾಗಿದೆ ಅಂದ್ರೆ ಮೇಡಮ್, ವಾಟರ್ ಚೆಕ್ ಮಾಡಿ ನೀರ ಅಡಿಗೆ ಬಳಸುವಂತಿಲ್ಲ ಅಂತ ರಿಪೋರ್ಟ್ ಆಗಿದೆ ಮೇಡಮ್. ಆದ್ರೂ ಅವ್ರು ಬಿಡ್ತಾ ಇಲ್ಲ ಅದನ್ನ. ಅವು ಅಶುದ್ಧವಾದ ನೀರಿದೆ, ಅಡಿಗೆ ಹಾಕುವಂಗಿಲ್ಲ ಅಂತ. ಇನ್ನೊಂದೇನ್ ಮೇಡಮ್, ಫುಡ್ ಪಾಯ್ಸನ್ ಆಗಿದೆ ಮೇಡಮ್. ಅದರಿಂದ ಇವು ಮೂರ್ ಜನ ಹುಡುಗರಿಗೆ ಮೊನ್ನೆ ನೈಟ್ ಏನಾಯ್ತು ಮೇಡಮ್, ಫುಡ್ ಪಾಯ್ಸನ್ ಆಗಿ ಕಂಟ್ರೋಲ್ ಆಗದೆ ಇರೋ ಪೇನ್ ಕಂಟ್ರೋಲ್ ಆಗದ ಕಾರಣಕ್ಕಾಗಿ ಹುಡುಗ ಬಿದ್ದು ಒದ್ದಾಡ್ತಾ ಇದ್ದಾನೆ ಮೇಡಮ್.
ಓಕೆ.
ಯಾರು ಸಿಬ್ಬಂದಿಗಳಿಲ್ಲ, ಯಾರಿಲ್ಲ ಮೇಡಮ್ ಅವತ್ತು ಕಾಲೇಜ್ ಹಾಸ್ಟೆಲ್
ಹ್ಮ್
ವಿತ್ ಅವ್ರಿಗೆ ಬೆಳಗ್ಗೆ ಬಂದ ತಕ್ಷಣ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಯಾರಿಗೆ ಏನಾಗಿದೆ ಅಂತ ಒಬ್ರು ಬಂದು ನಮ್ಗೆ ಕೇಳಕ್ ಇದು ಬಂದಿಲ್ಲ ಮೇಡಮ್. ಅವರು ಹಾಸ್ಪಿಟಲ್
ಹಾಸ್ಟೆಲ್ ವಾರ್ಡನ್ ಇಲ್ವಾ?
ಇದಾರೆ ಮೇಡಮ್, ಯಾರು ಬರ್ತಾ ಇಲ್ಲ ಮೇಡಮ್. ಅವತ್ತು
ಹ್ಮ್ ಹ್ಮ್
ಸಿಬ್ಬಂದಿಗಳು ಗೊತ್ತಿದ್ದು ಕೂಡ ಅವ್ರಿಗೆ ಹೇಳಿಲ್ಲ. ಅವ್ರು ಏನಂತಾರೆ ಈಗ ಕೇಳಿದ್ರ ನನ್ಗೆ ಯಾರು ಹೇಳಿಲ್ಲ ಅಂತ. ಮತ್ತೆ ಇಲ್ಲಿ ಏನು ಗೊತ್ತಿಲ್ಲದ ವಿಷಯ ಹೆಂಗ್ ನಡೀತಾ ಮೇಡಮ್? ವಾರ್ಡನ್ ಗೊತ್ತಿಲ್ಲ ಏನೋ ನಡೀತಾ ಅದೊಂದು ಮೇಡಮ್.
ಹೌದು.
ಮತ್ತೆ ಇಲ್ಲಿ ನಮ್ ಕೂಡಕ್ಕೆ ಚೇರ್ ಇಲ್ಲ, ಸ್ಟಡಿ ಮಾಡಕ್ಕೆ ಒಂದು ಟೇಬಲ್ ಇಲ್ಲ, ಪ್ಲೇಟ್ ಇಲ್ಲ ಮೇನ್ ಆಗಿ. ಮತ್ತ ಬಂದಂತ ವಿದ್ಯಾರ್ಥಿಗಳಿಗೆ ಏನ ಮನೆಯಿಂದ ನೀವು ಹಾಸಿಗೆ ತಗೊಂಡು ಬರ್ಬೇಕು, ಇಲ್ಲಿ ಪ್ಲೇಟ್ ಇಲ್ಲ ಕುಡಿಯಾಕ, ಮತ್ತ ಗ್ಲಾಸ್ ಇಲ್ಲ, ಅವೆಲ್ಲಾ ತರಬೇಕು ನೀವು ಅಂತ ಅದನ್ನ ಹೇಳ್ತಾರೆ ಮೇಡಮ್. ಮತ್ತೆ ಗೌರ್ಮೆಂಟ್ ಹಾಸ್ಟೆಲ್ ಇದ್ರು ಕೂಡ ನಾವು ಮನೆಯಿಂದ ತರೋದಾದ್ರೆ ಗೌರ್ಮೆಂಟ್ ಹಾಸ್ಟೆಲ್ ಯಾಕ್ ಬೇಕು ಮೇಡಮ್ ನಮಗೆ?
ಹೌದು.
ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ಅವಾಚ್ಯವಾದ ಶಬ್ದಗಳನ್ನು ಬಳಸ್ತಾರೆ ಮೇಡಮ್. ನಾವು ಪ್ರಶ್ನೆ ಮಾಡಕ್ ಹೋದ್ರೆ ಸರ್ ನಮ್ ಹಕ್ಕು ಐತ್ರಿ, ನಾವು ಬೇಡ್ತೀವಿ ಕೊಡು ಅಂದ ತಕ್ಷಣ ನೀವ್ ಯಾರು ಬೇಡಕ್ಕೆ, ನಿಮ್ಗೆ ಯಾಕೆ ಕೊಡ್ಬೇಕು, ಬಹಳ ಅಶ್ಲೀಲವಾದ ಶಬ್ದಗಳನ್ನು ಬಳಸ್ತಾರೆ ಮೇಡಮ್. ಬಳಸಬಾರ್ದು ಆಕ್ಚುಲಿ ನಾವು ಆ ತರದ್ದು. ಆ ಅಧಿಕಾರ ಇದ್ದು ಕೂಡ ಅವ್ರು ನಮ್ಮನ್ನ ಈ ತರ ದೋಣೆ ಮಾಡ್ತಾರ, ಒಂಥರ ಟಾರ್ಗೆಟ್ ಮಾಡಿ ಮಾತಾಡ್ತಾರೆ. ನಾವ್ ಏನಾರು ಪ್ರಶ್ನೆಗಳು ಕೇಳಕ್ ಹೋದ್ರೆ ಆ ತರದೆಲ್ಲ ಸಮಸ್ಯೆಗಳು ಈಡೇರಿಸಿ ಕೂಡ ಎರಡು ವರ್ಷ ಆಯ್ತು ಮೇಡಮ್. ಇನ್ನೂವರೆಗೆ ಇವತ್ತು ಬರೆಸ್ತೇವೆ ನಾಳೆ ತರಿಸ್ತೇವೆ ಇದೇ ಹೇಳ್ಕೊಂಡೆ ನಾವು ಉಣ್ಣುವಂತ ತಟ್ಟೆಯಲ್ಲಿ ಕೂಡ ನಾವು ಮನೆಯಿಂದ ತರುವಂತ ಪರಿಸ್ಥಿತಿ ಬಂದಿದೆ ಮೇಡಮ್ ಇದು.
ಓಕೆ, ಈಗ ತಾಲೂಕು ಅಧಿಕಾರಿ ಭೇಟಿಯನ್ನ ಕೊಟ್ಟಿದ್ರಂತೆ.
ಹೌದು ಮೇಡಮ್, ಕೊಟ್ಟಿದ್ದೇವಿ. ಅವ್ರ ಏನಂದ್ರೆ ಮೇಡಮ್, ತಕ್ಷಣ ಪರಿಹಾರ ಕ್ರಮ ಕೊಳ್ತೇವೆ ಅಂತಾನೆ ಹೇಳಿದ್ರು ಮೇಡಮ್. ರಿಸೀವ್ಡ್ ಕಾಪಿನೂ ಡಿಸೆಂಬರ್ ತಿಂಗಳಲ್ಲಿ ನಾವು ಹೋಗಿ ಸ ಈ ಸರ್ ಬ್ಯಾಡ್ರಿ, ವಾರ್ಡನ್ ಚೇಂಜ್ ಆಗ್ಬೇಕು ನಮ್ಗ, ವಿತ್ ನಮ್ಮ ಮೂಲ ಸೌಕರ್ಯಗಳು ಯಾವುದೇ ಸಿಕ್ಕಿಲ್ಲ ಸರ, ಬರೀತಾರ ಹೋಗ್ತಾರ ಬಂದು ಬರೀ ಭರವಸೆ ಕೊಟ್ಟು ಹೋಗ್ತಾರ, ಕಾರ್ಯ ಕಾರ್ಯನಿರತವಾಗಿ ಯಾವತ್ತು ನಾವ್ ಮಾಡಕ್ ಬಂದಿಲ್ಲ ನೀವು ಅಂತ ಅದನ್ನು ಹೇಳಿದ್ರಿ. ಮತ್ತೆ ಇಲ್ಲಿವರೆಗೆ ಏನೂ ಆಗಿಲ್ಲ madam. December May June July ಬಂತು ಮೇಡಮ್. ಯಾವುದೇ ರೀತಿಯಿಂದ ಪರಿಹಾರ ನಮ್ ಕಾಕತಿ ಹಾಸ್ಟೆಲ್ಗೆ ಬಂದೇ ಇಲ್ಲ ಮೇಡಮ್ ಇನ್ನು.
ಓಕೆ, ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
ಧನ್ಯವಾದ ಮಾತನಾಡಿದ್ದಕ್ಕೆ Parashuram.
Thank you.
ಏನೋ ಹಾಸ್ಟೆಲ್ ವಿದ್ಯಾರ್ಥಿ ಪರಶುರಾಮ್ ಕೂಡ ಹೇಳ್ತಾ ಇರುವಂತದ್ದು, ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಜೊತೆಗೆ ವಾಶ್ರೂಮ್ ಬಳಸುವ ನೀರನ್ನ ಇಲ್ಲಿ ಅಡುಗೆಗೆ ಬಳಸ್ತಾ ಇದ್ದಾರೆ. ಇದ್ರ ಜೊತೆಗೆ ಇಲ್ಲಿ ಕರೆಕ್ಟಾಗಿ ಕುತ್ಕೊಳ್ಳಿಕ್ಕೆ ಒಂದು ಚೇರ್ ವ್ಯವಸ್ಥೆ ಇಲ್ಲ. ಮೊನ್ನೆ ಫುಡ್ ಪಾಯ್ಸನ್ ಆಗಿದೆ ಇಲ್ಲಿನ ಊಟ ತಿಂದು. ನಾವು ಯಾರಿಗೆ ಇನ್ಫಾರ್ಮ್ ಮಾಡಿದ್ರು ಯಾರು ಬಂದು ಇಲ್ಲಿ ನಮ್ಮನ್ನ ಏನ್ ಆಗ್ತಾ ಇದೆ ಅಂತ ಕೇಳಿಲ್ಲ. ಮೂರು ವಿದ್ಯಾರ್ಥಿಗಳು ನರಳಾಡ್ತಿದ್ರು ಕೂಡ ಬಂದು ಕೇಳುವಂತ ಸೌಜನ್ಯ ಇಲ್ಲಿ ಯಾರಿಗೂ ಇಲ್ಲ. ವಾರ್ಡನ್ ಆಗಿರ್ಬೋದು ಮತ್ತವರು ಯಾರ ಯಾರಿದ್ದಾರೆ ಅವರೆಲ್ಲರೂ ಕೂಡ ಇಷ್ಟು ಬೇಜವಾಬ್ದಾರಿತನದಿಂದ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಆ ಜಾಗದಲ್ಲಿ ಇರ್ಲಿಕ್ಕೆ ಅವ್ರಿಗೆ ಲಾಯಕ್ಕಿಲ್ಲ, ಅವ್ರು ಅವ್ರನ್ನೆಲ್ಲ ತೆಗ್ದು ಹಾಕ್ತಾ ಇರ್ಬೇಕು. ಜೊತೆಗೆ ಅಲ್ಲಿ ಹಾಸಿಗೆನ ಮನೆಯಿಂದ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ ಅಂದ್ರೆ ಮತ್ತೆ ಹಾಸ್ಟೆಲ್ ಅಂದ್ರೆ ಏನು? ಎಲ್ಲವನ್ನ ಅವರೇ ಕೊಡೋದಾದ್ರೆ ಯಾಕೆ ಬಂದವ್ರು ಗೌರ್ಮೆಂಟ್ ಹಾಸ್ಟೆಲ್ ಅಲ್ಲಿ ಇರ್ಬೇಕು? ಅವ್ರವ್ರ ಮನೇಲಿ ಇರ್ತಾರೆ, ಇಲ್ಲ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೋತಾರೆ. ಇಷ್ಟು ಬೇಜವಾಬ್ದಾರಿತನದಿಂದ ನಡ್ಕೊಳ್ಳುವಂತಹ ಇಂತಹ ವಾರ್ಡನ್ಗಳಿರ್ಬೋದು, ಇವ್ರುಗಳ ವಿರುದ್ಧ ಅಧಿಕಾರಿಗಳು ಶೀಘ್ರವೇ ಕ್ರಮ ಕೈಗೊಳ್ಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದು ಇನ್ನೂ ಹೆಚ್ಚಾಗಿರುತ್ತೆ. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯಕ್ಕ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಅಥವಾ ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ. ನೋಡೋಣ, ಇನ್ನಾದ್ರೂ ಇನ್ನಾದ್ರೂ ಎಚ್ಚೆತ್ಕೊಳ್ತಾರಾ ಅಧಿಕಾರಿಗಳು? ಆ ವಾರ್ಡನ್ ವಿರುದ್ಧ ಈಗ ವರ್ಗಾವಣೆ ಮಾಡಿದ್ದಾರೆ, ಓಕೆ, ಆ ವರ್ಗಾವಣೆ ಮಾಡಿರುವಂತ ಹಾಸ್ಟೆಲ್ ಅಲ್ಲೂ ಆ ವ್ಯಕ್ತಿ ಅದೇ ರೀತಿ ಇರ್ಬೋದೇನೋ ಅಲ್ವಾ? ಹ್ಮ್ ಮಕ್ಳಿಗೆ ಸರಿಯಾಗಿ ಊಟ ಕೊಡ್ತಾ ಇಲ್ಲ ಅಥವಾ ಇರ್ಲಿಕ್ ಜಾಗ ಕೊಡ್ತಾ ಇಲ್ಲ ಅಂತಂದ್ರೆ ಇನ್ನೇನ್ ಕೊಡ್ತಾರೆ? ಬೇಸಿಕ್ ಮೂಲಭೂತ ಸೌಕರ್ಯಗಳನ್ನೇ ಅವ್ರ ಕೈಲಿ ಒದಗಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ಮೇಲೆ ಒಂದ್ ಹಾಸ್ಟೆಲ್ ಅಂತ ಯಾಕೆ ಇಟ್ಕೋಬೇಕು ಅವ್ರುಗಳು? ಹಾಸ್ಟೆಲ್ ಅಂತ ಯಾಕೆ ಮಾಡ್ಕೋಬೇಕು? ಎಷ್ಟು ಬೇಜವಾಬ್ದಾರಿತನ ಎದ್ ಕಾಣಿಸ್ತಾ ಇದೆ. ಅದ್ರಲ್ಲೂ ಫುಡ್ ಪಾಯ್ಸನ್ ಆಗಿದ್ರು ಬಂದ್ ಕೇರ್ ಮಾಡಲ್ಲ ಅಂತ ಅಂದ್ರೆ ಅಂತವ್ರಲ್ಲಿ ಇರ್ಲಿಕ್ಕೆ ನಾಲಾಯಕ್, ಅಂತವ್ರ ವಿರುದ್ಧ ಕ್ರಮ ಆಗ್ಬೇಕು. ಇಲ್ಲಿಂದ ಇನ್ನೊಂದ್ ಕಡೆ ವರ್ಗಾವಣೆ ಮಾಡಿದ ತಕ್ಷಣ ಸಮಸ್ಯೆ ಸಾಲ್ವ್ ಆಗಲ್ಲ, ಅಲ್ಲಿನ ಸಮಸ್ಯೆ ಹುಟ್ಟಾಕ್ತಂಗ ಆಗತ್ತೆ. ಅಂತವ್ರನ್ನೆಲ್ಲ ಕೆಲಸದಿಂದ ತೆಗ್ದಾಕ್ಬೇಕು. ಅಧಿಕಾರಿಗಳು ಇನ್ನಾದ್ರೂ ಕ್ರಮ ಕೈಗೊಳ್ತಾರ? ಕಾದು ನೋಡೋಣ.
ಇನ್ನೊಂದು ಇದು ಹೊರಗಡೆ ಇದೆ, ಇದನ್ನ ಯಾರು ಕೇಳ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಜಗದೀಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಗದೀಶ್, ನಮಸ್ತೆ.
ನಮಸ್ತೆ ಮೇಡಮ್.
ಈಗ ನಿಮ್ ಹಾಸ್ಟೆಲ್ ನಲ್ಲಿ ಮೇನ್ ಆಗಿ ನೀರಿನ ಸಮಸ್ಯೆ ಇದೆ, ಆಹಾರ ಸಮಸ್ಯೆ ಇದೆ, ಆ ಜೊತೆಗೆ ಆ ಮೊನ್ನೆ ಮೂರ್ ಜನ ಫುಡ್ ಪಾಯ್ ಫುಡ್ ಪಾಯ್ಸನ್ ಆಗಿದೆ ಅನ್ನೋ ಒಂದು ಮಾಹಿತಿ ಕೂಡ ನಮಗ್ ಲಭ್ಯ ಆಗಿದೆ.
ಹಾ ರೀ. ಹಾ ರೀ ಮೇಡಮ್.
ಅಲ್ಲಿರುವಂತ ವಾರ್ಡನ್ ಯಾವ ರೀತಿ ನಿಮ್ ಜೊತೆ ಇರ್ತಾ ಇದ್ರು ಅಂತ?
ನಮ್ ಜೊತೆ ಸರಿಯಾಗಿ ಸಹಕಾರ ಕೊಡ್ತಿರಲ್ಲ ಮೇಡಮ್. ಅವ ಅವ ಶಬ್ದಗಳನ್ನ ಬೈತಾರ ಮೇಡಮ್ ರೀ.
ಓಕೆ.
ನಮ್ ಜೊತೆ ಸರಿಯಾಗಿ ನಮ್ಮ ಕೋರ್ಡಿನೇಷನ್ ಇಲ್ರಿ, ಮಾತಾಡಂಗಿಲ್ರಿ. ಆ ರೀತಿಯಾಗಿ ಮಾಡ್ತಿದ್ರಿ. ಏನೋ ಒಂದು ಫೆಸಿಲಿಟಿ ಕೇರ್ ಕೊಡಕ್ ಆಗೋದಿಲ್ಲ, ಏನ್ ಮಾಡ್ತೀರಿ, ಯಾರಿಗೆ ಹೇಳ್ಕೊತೀರಿ ಹೇಳ್ಕೋರಿ ಅನ್ನೋಂತ ಮನಸ್ಥಿತಿಗೆ ಅವ್ರು ಬಂದಿದ್ರಿ ಮೇಡಮ್ ರೀ.
ಈಗ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರಲ್ಲ, ಅವ್ರ ಹತ್ರ ನೀವು ಏನೆಲ್ಲ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡ್ರಿ, ಅವ್ರ ಹತ್ರ ಏನ್ ಹೇಳಿದ್ರು?
ಹಾ ರೀ ಮೇಡಮ್. ಅವರು ನಾ ಎತ್ತಿದ ಸಮಸ್ಯೆಗಳನ್ನ ಎಲ್ಲ ಹೇಳಿದೆ ಮೇಡಮ್. ಈಗ ಫುಡ್ ಪಾಯ್ಸನ್ ಆಯ್ತು, ನಮ್ ಫೆಸಿಲಿಟಿ ಆಯ್ತು, ಎಲ್ಲ ಎಲ್ಲ ಹೇಳಿದೆ ಮೇಡಮ್ ನಾವ್ರಿ.
ಹಾ,
ಅವರು ಈಡೇರಿಸ್ತೀವಿ ಅಂತ ಹೇಳಿದಾರ್ರಿ.
ಅಂದ್ರೆ ಇದು ಸಮಸ್ಯೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದಾರಾ?
ಹಾ ರೀ, ಆಶ್ವಾಸನೆ ಕೊಟ್ಟು ಹೋಗಿದಾರೆ ಮೇಡಮ್, ಇನ್ನೂ ಏನೂ ಆಗಿಲ್ಲ.
ಆಶ್ವಾಸನೆ ಕೊಟ್ಟಿದ್ದಾರೆ. ಎಷ್ಟು ದಿನ ಅಂತ ಏನಾದ್ರು ಹೇಳಿದ್ರಾ?
ಹಾ ಮೇಡಮ್, ಇಲ್ಲ ಮೇಡಮ್, ಇಲ್ಲ. ವಾರ್ಡನ್ ಸರ್ ಒಬ್ರನ್ನ ಚೇಂಜ್ ಮಾಡಿದಾರೆ ಅಷ್ಟೇ.
ಓಕೆ, ವಾರ್ಡನ್ ನಿಮ್ಮ ಹಾಸ್ಟೆಲ್ ಅಲ್ಲಿ ಇಲ್ಲ.
ಹಾ ಮೇಡಮ್, ವಾರ್ಡನ್ ಅವರು ಚೇಂಜ್ ಆಗಿದ್ದಾರೆ, ವಾರ್ಡನ್ ಅವರು.
ಓಕೆ, ಈಗ ಈಗಿರುವಂತ ವಾರ್ಡನ್ ಅವ್ರ ಹತ್ರ ಹೇಳಿದಿರಾ ಈ ತರ ಪರಿಸ್ಥಿತಿ ಇತ್ತು ನಮಗೆ ಅಂತ?
ಮೇಡಮ್, ಬೆಳಗ್ಗೆ ಹೊಸ ವಾರ್ಡನ್ ಬಂದು ಭೇಟಿ ಕೊಟ್ಟು ಎಲ್ಲರನ್ನು ಹುಡುಗರನ್ನು ಮಾತಾಡಿಸಿ ಹೋಗಿದ್ದಾರೆ ಮೇಡಮ್ ಬೆಳಗ್ಗೆ ಬಂದ್ರೆ.
ಓಕೆ, ಇನ್ನು ಯಾವುದೇ ಸೌಲಭ್ಯ ಸಿಕ್ಕಿಲ್ಲ, ಸಿಗುತ್ತೆ ಅಂತ ಹೇಳಿದ್ದಾರೆ.
ಹಾ ರೀ, ಭರವಸೆ ಕೊಟ್ಟಿದ್ದಾರೆ ಮೇಡಮ್, ಇನ್ನೂ ಯಾವ ಈಡೇರಿಲ್ಲ ಮೇಡಮ್.
ಖಂಡಿತ ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಜಗದೀಶ್ ಮಾತನಾಡಿದಕ್ಕೆ.
ಹಾ ರೀ.
ಇನ್ನು ಈ ಸಂಬಂಧ ಮತ್ತೋರ್ವ ಹಾಸ್ಟೆಲ್ ವಿದ್ಯಾರ್ಥಿ ಆದಂತ ಜಗದೀಶ್ ಕೂಡ ಹೇಳ್ತಾ ಇರುವಂತದ್ದು, ಈಗ ಹೊಸ ವಾರ್ಡನ್ ಬಂದಿದ್ದಾರೆ, ಅವರು ಬೆಳಗ್ಗೆ ಬಂದು ನಮ್ಮೆಲ್ಲರ ಜೊತೆ ಮಾತನಾಡ್ಕೊಂಡು ಹೋಗಿದ್ದಾರೆ ಅಂತ. ಜೊತೆಗೆ ಅಧಿಕಾರಿ ಭೇಟಿ ಕೊಟ್ಟಿದ್ರು, ಅವರು ನಮ್ಗೊಂದಷ್ಟು ಆಶ್ವಾಸನೆ ಕೊಟ್ಬಿಟ್ಟು ಹೋಗಿದ್ದಾರೆ, ನಾವೆಲ್ಲ ಸರಿಪಡಿಸ್ತೀವಿ ಅಂತ. ಆದ್ರೆ ನಾವು ನೋಡ್ಬೇಕಾಗತ್ತೆ, ಆ ಆಶ್ವಾಸನೆ ಆಶ್ವಾಸನೆ ಆಗಿ ಉಳಿಯುತ್ತಾ, ಭರವಸೆ ಭರವಸೆಗಳಾಗಿ ಉಳಿಯುತ್ತಾ, ಅಥವಾ ಅದನ್ನ ಈಡೇರಿಸ್ತಾರಾ ಅಂತ. ಒಟ್ನಲ್ಲಿ ಆ ವಿದ್ಯಾರ್ಥಿಗಳಿಗೆ ತೊಂದರೆಗಳಾಗಬಾರ್ದು, ದಿನನಿತ್ಯ ಊಟ ತಿಂಡಿ ನೀರಿಗಾಗಿ ಅವರು ಪರದಾಡೋ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಬೇಸಿಕ್ ಕನಿಷ್ಠ ಮೂಲ ಸೌಕರ್ಯ ಏನಿದೆ ಅದನ್ನ ಕೊಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ಬೇಕು ಅನ್ನೋದು ಎಲ್ಲರ ಒತ್ತಾಯ.
ಇನ್ನೊಂದು ಇದು ಹೊರಗಡೆ ಇದೆ, ಇದನ್ನ ಯಾರು ಕೇಳಕ್
ಇಲ್ಲ, ಸ್ಪಂದನೆ ಇಲ್ಲ ಸಾಹೇಬ್ರ. ಹೆಂಗ್ರಿ ಹಿಂಗಾದ್ರ?
ಬಿಲ್ಡಿಂಗ್ ಮಾಲಕರು ಬಂದು ಸ್ಟೂಡೆಂಟ್ ಅವರಿಗೆ ಧಮಕಿ ಕೊಡ್ತಾರೆ. ತಾವು ಮತ್ತೆ ಅಧಿಕಾರಿ ಒಳಗಡೆ ಕುಂತಿದ್ದೀರಿ, ತಮ್ಮ ಸಂಬಂಧ ಇಲ್ಲ ಏನ್ರಿ? ಮತ್ತ ಅವಾಚ್ಯ ಶಬ್ದ ಅವಾಚ್ಯ ಶಬ್ದ ಅವಾಚ್ಯ ಶಬ್ದಗಳಿಂದ ಸ್ಟೂಡೆಂಟ್ ನಿಂದನೆ ಮಾಡಿದ್ದೀರಿ.
ಮಾತಾಡ್ರಿ ಸರ್. ಸಂಬಳ ತಗೋತೀರಲ್ರಿ ಸರ್ಕಾರದಿಂದ?
ಈ ರೈಟ್ಸ್ ಇದೆ ಸಾಹೇಬ್ರ ನಿಮಗೆ?
ಅಲ್ರಿ ಸರ, ಮಾಧ್ಯಮದವ್ರಿಗೆ ಪ್ರಶ್ನೆ ಮಾಡತ್ತೇವ್ ನಾವು. ನೀವೊಬ್ರ ಸರ್ಕಾರಿ ಅಧಿಕಾರಿಯಾಗಿ ಶಾಂತಿ ಇದು ಮಾಡಿದ್ರೆ ಹೆಂಗ್ರಿ ಸರ್? ಏನ್ರಿ ಇದು? ಮಾತಾಡಲ್ರಿ?
ವಿದ್ಯಾರ್ಥಿ ವಿರೋಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ.
ಬರೋಬರ್ ಪ್ಲೀಸ್.
ವಿದ್ಯಾರ್ಥಿ ವಿರೋಧಿ ಅಧಿಕಾರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಮೌನ ಮುರಿದು ಮಾತನಾಡಿ ಅಧಿಕಾರಿಗಳೇ. ವಿದ್ಯಾರ್ಥಿಗಳ ವಿರೋಧಿ ಅದಿರಿ ನೀವೆಲ್ಲರೂ.
ಮಾತಾಡ್ರಿ ಸರ್, ಹೇಳ್ರಿ ಏನಾಗೈತಿ ಅಲ್ಲ ಸಮಸ್ಯೆ ಹೇಳ್ರಿ, ಏನ್ರಿ ಅದ? ಏನ್ರಿ?
ಮೇಲಾಧಿಕಾರಿ ಗಮನಕ್ಕೆ ಇವೆಲ್ಲ ತಗೊಂಡ್ ಬಂದಿದ್ರಿ ನೀವು? ಏನಂತ ನಿಮ್ ಪ್ರತಿಕ್ರಿಯೆ ಬಂದಿದ್ದಾರೆ ಅವ್ರು? ಇದು ಇದು ಫಸ್ಟ್ ಟೈಮು ಅಥವಾ ಎಷ್ಟು ಸರಿ ಸರ್ ಈ ರೀತಿ ಸ್ಟೂಡೆಂಟ್ ಅವ್ರು ಪ್ರತಿಭಟನೆ ಮಾಡ್ತಾ ಇದ್ದಾರೆ?
ಮಾತಾಡ್ರಿ ಸರ್. ನಾವು ನಿಮ್ ನಿಮ್ ಇದಕ್ ಬಂದಿಲ್ಲ, ಮನಿಗ್ ಬಂದಿಲ್ಲ, ಕಚೇರಿಗೆ ಬಂದೀವ್ರಿ.
ಮತ್ತೆ ಸರ್, ಈಗ ನೀವು ಇನ್ನೊಂದು ಮಾತಂತೀರಿ, ವಿದ್ಯಾರ್ಥಿಗಳಿಗೆ ನೀವು ಎಷ್ಟು ಫೀ ಕೊಟ್ಟು ಬಂದು ಎಷ್ಟು ಫೀ ಕೊಟ್ಟು ಬಂದಿ ಅಂತ ಆ ಕೇಳೋ ರೈಟ್ಸ್ ನಿಮ್ಗೆ ಇದೆ ರೀ?
ನ- ನೌಕರಿ ಐತಿ ನಿಮ್ಮದು.
ಅವ್ರೇನು ನಿಮ್ಮ ಮನೆಯಿಂದ ಊಟ ಅಂತ ಮಾಡ್ತಾ ಇಲ್ರಿ ಅವರು? ಅವ್ರು ಗೌರ್ಮೆಂಟ್ ಸೆಲೆಕ್ಟ್ ಮಾಡಿದ್ವಿ, ಅವ್ರು ಹಾಸ್ಟೆಲ್ದಾಗ ಗೌರ್ಮೆಂಟ್ ಕೊಟ್ಟೈತಿ, ಅವ್ರು ಅದಾರ್ರಿ. ನೀವ್ ಹೇಗ ನೀವು ಯಾವ ಅಧಿಕಾರಿ ಮೇಲೆ ಅವ್ರು ಹೇಳ್ತೀರಿ ಎಷ್ಟು ದುಡ್ಡು ಕೊಟ್ಟು ಬಂದಿದ್ದಪ್ಪ ಅಂತೇಳಿ? ಸಾಹೇಬ್ರಿ, ಇಲ್ಲಿ ಬರಕ್ ನೀವು.
ಗೌಡ್ರ ಹೇಳ್ರಿ.
ಸರ್ ಬಂದ್ರಿ ಸರ್, ಜಲ್ದಿ ಬರ್ರಿ.
ಹಸಿ ಗೌಡ್ರ.
ಸರ್, ಹಾಸ್ಟೆಲ್ ವಾರ್ಡನ್ ಚಾರ್ಜ್ ಅಂತ.
ಮೇಡಮ್, ಇದು ಹಾಸ್ಟೆಲ್ ವಾರ್ಡನ್ದವ್ರದ್ದು ಅಷ್ಟೇ ಸಮಸ್ಯೆ ಅಲ್ರಿ ಇದು.
ಹ್ಮ್.
ಒಂದು ಗ್ಲಾಸು, ಪ್ಲೇಟು, ಒಂದು ಮೂಲಭೂತ ಸೌಕರ್ಯ ಕೊಡದಂತ ಹಾಸ್ಟೆಲ್ಗಳನ್ನ ನಿರ್ವಹಣೆ ಮಾಡ್ತಾ ಇದೆ ಇಲಾಖೆ ಅಂತಂದ್ರೆ ಆ, ಎಲ್ಲೋ ಒಂದ್ ಕಡೆ ಇದು ವಿಷಾದನೀಯ ಆಗುತ್ತೆ ಮೇಡಮ್. ಏನ್ ಹೇಳ್ತೀರಾ ಇದಕ್ಕೆ?
ಈಗಾಗಲೇ ಕೇಳಿದಂತ ವಾಟರ್ ಫಿಲ್ಟರ್, ಸಿಂಟೆಕ್ಸ್, ಆಮೇಲೆ ಇನ್ನೂ ಕೆಲವೊಂದು ಸ ಆಟದ ಸಾಮಗ್ರಿಗಳನ್ನ ಕೊಡಿಸಿದ್ದೀವಿ. ಈಗ ತಾಟ ಲೋಟ ಬೇಕಂದಾರು, ಇನ್ನೂ ಏನ್ ಬೇಕಲ್ಲ ಅವ್ನ ಕೇಳಿ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ವಿದ್ಯಾರ್ಥಿಗಳಿಗೆ ಕೊಡಿಸ್ತೀವಿ.
ಆಟದ ಸಾಮಾನು ಅಂದ್ರೆ ಏನೇನು
ನಾಲ್ಕು ವರ್ಷ ಆಯ್ತು ಮೇಡಮ್, ತಾಟು ಲೋಟ ಇಲ್ಲ, ಮೂಲಭೂತ ಸೌಕರ್ಯ ಅದ.
ಸರ್, ಅವರಿಗೆ ಏನ್ ಬೇಕಲ್ಲ ಆ ಆಟ ಸಾಮಾನುಗಳನ್ನ ಕೊಡಿಸ್ತೀವಿ. ಅವ್ರಿಗೆ ತಗೋರಿ ಅಂತ ಹೇಳಿದೀನಿ ನಾವು. ಸ್ಟೂಡೆಂಟ್ಗೆನ ನಿಮ್ಗೆ ಏನ್ ಬೇಕೋ ಅವ್ನ್ ತಗೋರಿ ಅಂತ.
ಈಗ ವಿದ್ಯಾರ್ಥಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಮಗೆ ಲೋಟ ಇಲ್ಲ, ತಟ್ಟೆ ಇಲ್ಲ ಊಟ ಮಾಡ್ಲಿಕ್ಕೆ, ನಾವು ಮನೆಯಿಂದ ತಗೊಂಡ್ ಬಂದು ನಾವು ಮಾಡ್ತಾ ಇದೀವಿ ಈಗ ಅಂತೇಳಿ.
ಈಗ ಅವ್ನ ನಾಳಿಂತ್ರನ ನಾವು ತಾಟ ಲೋಟ ಎಲ್ಲ ವಿದ್ಯಾರ್ಥಿಗಳಿಗೆ ಕೊಡಿಸ್ತೇವೆ.
ಇದುವರೆಗೂ ಯಾಕೆ ಕೊಟ್ಟಿಲ್ಲ ಅನ್ನೋ ಒಂದು ಪ್ರಶ್ನೆ ಮೇಡಮ್.
ಅದು ಹಿಂದಿನ ಅನುದಾನದೊಳಗ ಸುಧಾರಣೆಯೊಳಗ ಜಡ್ ಪಿ ಅಂತ ಎಲ್ಲಾ ಸಾಮಾನು ಖರೀದಿ ಮಾಡ್ಯಾರ, ನಾವು ಮಾಡಿಲ್ಲ. ವ- ಪ್ರತಿ ವರ್ಷ ಬರ್ತಿರ್ತೈತಿ ಸುಧಾರಣೆ ಒಳಗ, ನಾವು ಖರೀದಿ ಮಾಡಿಲ್ಲ. ಈ ವರ್ಷದೊಳಗ ನಾವು ಬಂದ್ ಅದ್ರೊಳಗಲ್ದ ನಾವು ನಾಳಿಂತ್ರ ನಾವು ವಿದ್ಯಾರ್ಥಿಗಳಿಗೆ ತಾಟ ಲೋಟ ಅದು ಕೊಡಿಸ್ತೇವೆ.
ನೀರಿನ ವ್ಯವಸ್ಥೆ ಇಲ್ಲ ಅಂತಾರಲ್ಲ ಮೇಡಮ್.
ಮೇಡಮ್, ಈಗ ಫುಡ್ ಪಾಯ್ಸನ್ ಆಗಿ ವಿದ್ಯಾರ್ಥಿ ಹಾಸ್ಪಿಟಲ್ ಇದ್ರು ವಾರ್ಡನ್ ಆಗ್ಲಿ ಸಿಬ್ಬಂದಿ ವರ್ಗ ಆಗ್ಲಿ ಯಾರೂ ವಿಚಾರಣೆ ಮಾಡಿಲ್ಲ ಆರೋಗ್ಯದ ಬಗ್ಗೆ. ಈ ತರ ಆದ್ರೆ ವಿದ್ಯಾರ್ಥಿಗಳ ಭವಿಷ್ಯ ಯಾವ ರೀತಿ?
ನಾ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೇನೆ ಮಾಡ್.
ಸರ, ನನ್ನ ಹೆಸರ ರವಿ ಸುಮನವ್ರ ಅಂತ್ರಿ. ನಮ್ಮ ರೂಮ್ದಾಗ ಫ್ಯಾನ್ ಕೆಟ್ಟಿತ್ತು ಸರ. ಅದ ಕೆಟ್ಟ ಒಂದ್ ವಾರ ಗಂಟ್ಲೆ ಆಗಿತ್ತು ಸರ. ನಾ ಇಲ್ಲಿ ಅಡ್ಗೆ ಸಿಬ್ಬಂದಿಗೆ ಹೇಳಿದೆ ಸರ, ಸಿಗ್ತಿರ್ಕಿಲ್ಲ ಸರ. ಅವ್ರ ನಾವು ಹೋಗಿ ಕಾಲೇಜ್ಗೆ ಹೋಗಿದಾಗ ಬರ್ತಾರೆ ಸರ್. ಹಂಗಂತ ನಾವು ಅಡ್ಗೆ ಸಿಬ್ಬಂದಿಗೆ ಹೇಳಿದೆ ಸರ್. ಎರಡ್ ಮೂರ್ ಸಲ ಹೇಳಿದೆ ಸರ್, ಆದ್ರೂ ಏನಾಗ್ಲಿಲ್ಲ ಸರ್. ಅದ ರಿಪೇರಿ ಮಾಡೋರು ಬಂದ್ರು ಸರ್, ಬಂದ್ರು ಬಟ್ ರಿಪೇರಿ ಆಗಂಗಿಲ್ಲ ಅಂತ ಹೇಳಿದ್ರಿ. ಬಟ್ ನಾ ಸರ್ಗೆ ಫೋನ್ ಹಚ್ಚಿಸ್ತೀನಿ ಸರ್. ಫೋನ್ ಹಚ್ಚಿಸಿರ ಸರ, ನಮ್ಮ ರೂಮ್ದಾಗ ಫ್ಯಾನ್ ಇಲ್ಲ ಅಂತ ಕೇಳಿದೆ ಸರ್. ಫಸ್ಟ್ನೇ ಮಾತ ಅವ್ರ who are you ಅಂತ ಕೇಳಿದ್ರು ಸರ. ನಾನು ಇಲ್ಲಿ ಹಾಸ್ಟೆಲ್ ಅವ್ರ ಅಂತ ಹೇಳಿದೆ. ಹೇಳಿದ್ಮ್ಯಾಗ ಏನಂದ್ರ ಸರ, ಹಿಂಗ ಮಾತಾಡ್ರಿ ಸರ್, ನಮ್ಗೆ ಫ್ಯಾನ್ ಬೇಕ್ರಿ, ಇಲ್ಲಿಕಂದ್ರೆ ಇಲ್ಲಿ ಫ್ಯಾನ್ ತೆಗೆದ್ ನಮಗ್ ಕೊಡ್ರಿ ಅಂತ ಕೇಳಿದ್ರು ಸರ್. ಅದಕ್ಕೆ ಏನಂದ್ರ ಸರ್, ಆಮೇಲೆ ನಮ್ಗೆ ಒಟ್ಟು ಬೈದ್ರಿ ಸರ್ ಅವ್ರು.
ಏನ್ ಬೈದಾರೆ?
ಏನ್ ಹರ್ಕೋತಿ ಹರ್ಕೊ ನೀವು ಅಂತ ಹಿಂಗ ವಾರ್ಡನ್ ಸರ್ ಅಂದ್ರೆ ಗೌರವ್ ಸರ್, ರಾಜು ಗೌರವ್ ಸರ್ ಅಂದ್ರೆ. ಸರ್ ಏನ ಇದ್ರು ಹೇಳ್ಬೇಕಲ್ಲ ಸರ್.
ಯಾವಾಗ ಅಂದ್ರಿ ಇದು?
ಈಗ ಎರಡ್ ದಿನ ಆತ್ ಸರ್. ಫೋನ್ದಾಗ ಹೇಳಿದ್ರಿ ಸರ್.
ಫೋನ್ಯಾಗ ಬೇಕು.
ಫೋ ಫೋನ್ದಾಗ ಬೈದ್ರಿ ಸರ್, ಫೋನ್ದಾಗ ಬೈದ್ರಿ.
ಅದು ಬೆದರಿಕೆ ಹಾಕ್ತಾರ.
ಬೆದರಿಕೆ ನಮಗ್ ಬೆದರಿಕೆ ಬೆದರಿಕೆ ಹಾಕ್ತಾರ ಸರ್.
ಬೆದರಿಕೆ ಹಾಕ್ತಾರ.
ಈಗ ಏನ್ರ ಅವ್ರು ಕೇಳಾಕತ್ತಂದ್ರ ಟಾರ್ಗೆಟ್ ಮಾಡಿ ಮಾತಾಡೋದು ಸರ್. ಯಾರ್ ಕೇಳ್ತಾರಲ್ಲ ಅವ್ರ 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 ಮೇಲೆ ಹೋಗುದು ಸರ್. ನೀ ಯಾರ ಏನ ಹಿಂಗ ಸರ್. ಇಲ್ಲಿ ಮತ್ತೆ ಇನ್ನೊಂದ, ನಾವೇನ ಫೀ ಅದು ಕೊಟ್ಟು ಬಂದಿಲ್ಲ ಸರ್. ನಮಗ್ ಕೇಳ್ತಾರ, ನೀ ಎಷ್ಟ್ ಫೀ ಕೊಟ್ಟು ಬಂದಿ? ನಾವು ಮೆರಿಟ್ ಮ್ಯಾಗ ಬಂದೀವಿ ಸರ್. ನಾವು ಫೀ ಅದು ಕೊಟ್ಟು ಏನ್ ಬಂದಿಲ್ಲ. ಓದಕ್ಕೆ ಯಾರು ನಮಗ್ ಮೆರಿಟ್ ಆಗ್ಯಾವ, ಮೆರಿಟ್ದಾಗ ಸೀಟ್ ಸಿಗದ ಬಂದೀವಿ ಸರ್ ನಾವು. ಅವ್ರು ಕೇಳ್ತಾರ, ನೀ ಎಷ್ಟ್ ಫೀ ಕೊಟ್ಟು ಬಂದಿ ಅಂತ, ಎಷ್ಟ್ ಅಮೌಂಟ್ ಕೊಟ್ಟು ಬಂದಿ, ಎಷ್ಟ್ ಫೀ ಕೊಟ್ಟು ಬಂದಿ ಸರ್. ನಮಗ್ ಗೌರ್ಮೆಂಟ್ ಸೀಟ್ ಸಿಕ್ಕಾವ ಸರ್. ಗೌರ್ಮೆಂಟ್ ಮೆರಿಟ್ ಮೇಲೆ ಬಂದೀವಿ ಸರ್ ನಾವು. ಫೀ ಅದು ಏನೋ ಇದು ಕೊಟ್ಟಿಲ್ರಿ ನಾವು.
ಈಗ ಏನಾಗುತ್ತೆ?
ನಮಗ ನ್ಯಾಯ ಸಿಗ್ಬೇಕು ಸರ್.
ಏನ್ ಇವತ್ತಿನ ದಿನ ಬಿ ಸಿ ಎಂ ಹಾಸ್ಟೆಲ್ದಾಗ ನಾವು ವಿದ್ಯಾರ್ಥಿಗಳು ಇವತ್ತು ಪ್ರತಿಭಟನೆ ಮಾಡಕ್ ಮೂಲ ಕಾರಣನೇ ಒಂದು ಫುಡ್ ಪಾಯ್ಸನ್. ಇಲ್ಲಿ ಸರಿಯಾಗಿ ಮೂಲ ಸೌಕರ್ಯಗಳು ಯಾವತ್ತೂ ಸಿಗ್ತಾ ಇಲ್ಲ ಸರ್. ಬಂದು ಎರಡು ವರ್ಷ ಐತ್ರಿ. ನಾವು ಪ್ಲೇಟ್ ಇಲ್ಲ, ವಿತ್ ಚೇರ್ ಇಲ್ಲ, ಟೇಬಲ್ ಇಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಕುಡಿ ಕುಡಿ ನೀರಿನ ಸಮಸ್ಯೆ, ಏನ್ ಬಾತ್ರೂಮ್ ಹಾಕೊಂಡು ನೀರ್ ಸ- ಕೂಡ ನಾವು ಅಡಿಗೆ ಬಳಸ್ತಾರ ಸರ್. ಎಷ್ಟೋ ಸರಿ ನಾವು ಕಂಪ್ಲೇಂಟ್ ಮಾಡೇವು ಸರ್, ಬಾತ್ರೂಮ್ ಹಾಕೊಂಡು ನೀರ್ ಹಾಕ್ಬೇಡಿ, ಫುಡ್ ಪಾಯ್ಸನ್ ಆಗ್ತದೆ. ಆ ಕಾರಣಕ್ಕೆ ಏನು ಕೇಳದೆ ಕೂಡ ಈಗ ಉದಾಹರಣೆ ನನಗೆ ಫುಡ್ ಪಾಯ್ಸನ್ ಆಗಿದೆ ಸರ್. ಒಂದು ವಾರ ಗಟ್ಲೆ ನಾನು washroom washroom to washroom vomit ಎರಡು ಆಗಿದೆ ಸರ್. ಇನ್ನೊಬ್ಬ ಮೊನ್ನೆ ಎರಡು ಗಂಟೆ ತನಕ ಇಲ್ಲಿ ಬಿಲ್ ಒದ್ದೆ ಒದ್ದಾಡಿದ್ರು ಕೂಡ ಯಾವ ಸಿಬ್ಬಂದಿನೂ ಬಂದು ಯಾ- ಏನಾಗ್ಯದ ಅಂತ ಯಾರು ಬಂದು ಕೇಳಿ ಸರ್ ಇಲ್ಲಿವರೆಗೆ. ಮತ್ತೆ ಇಪ್ಪತ್ತೇಳು ಸಾವಿರ ಬಿಲ್ ಆಗ್ಯದ ಸರ್. ನೈಟ್ ಎರಡು ಗಂಟೆಗೆ ನಾವು ನಡ್ಕೋತ ಕೇಳಿ ಹಾಸ್ಪಿಟಲ್ ರಿಪೋರ್ಟ್ ಮಾಡ್ಯಾವ ಸರ್. ಅದನ್ನ ಬೇಕಾದ್ರೆ ನಿಮ್ ರಿಪೋರ್ಟ್ ಡಾಕ್ಯುಮೆಂಟ್ಸ್ ಕೂಡ ನಾವು ಕೊಡ್ತೇವೆ ಸರ್. ಏನೈತಿ ಎಲ್ಲ ಸಮಸ್ಯೆ ಇಲ್ಲಿ. ಇಲ್ಲಿ ಇನ್ನೊಂದ್ ಏನಪ್ಪಾ ಅಂದ್ರೆ ನಮ್ಮ ಯಾವ್ದೇ ಒಂದು ಸಮಸ್ಯೆ ಕೇಳಕ್ ಹೋದ್ರೆ ನಮ್ಮ ಟಾರ್ಗೆಟ್ ಮಾಡಿ ಮಾತಾಡ್ ಸರ್. ಯಾಕಪ್ಪ ಅಂದ್ರೆ ಎಲ್ಲಿ ನಾವು ಏನ್ ಸರ್?
ಯಾರು ಮಾಡ್ತಾರೆ?
ವಾರ್ಡನ್ ಸರ್ ಮಾಡ್ತಾರೆ ಸರ್. ನೀವು ಏನ್ ಮಾಡ್ತೀರಿ ಮಾಡ್ಕೋರಿ, ನನ್ ಮಾಡಕ್ಕಾಗಲ್ಲ, ನಾನು ಮನೆಯಿಂದ ತಂದು ಕೊಡ್ತೀನಿ ನಾನು. ಈ ತರ ಟೂನ್ದಾಗ ಮಾತಾಡ್ತಾರೆ ಸರ್. ಏನ್ ಅದೊಂದ್ ಶಬ್ದ ಬಳಸ್ಬಾರ್ದು ಆಕ್ಚುಲಿ ನಾವು, ಆ ತರ ಬಳಸ್ಯಾರ ಸರ್ ಅವ್ರು. ನಿನ್ನೆ ಏನ್ ಬಳಸ್ಯಾರಪ್ಪ, ಏನ್ ಹರ್ಕೋ ಹರ್ಕೋ, ನನ್ ಕೈಲಿ ಮಾಡ್ಸಕ್ಕಾಗಲ್ಲ ಒಂದು ಉದಾಹರಣೆ ಇಲ್ಲೇ ಅದಾನ ಸರ್. ಯಾಕ್ ಯಾವ ಕಾರಣಕ್ಕಾಗಿ ಅಂದಾರ ಅಂದ್ರ, ನಾ ಸರ್ ಫ್ಯಾನ್ ಇಲ್ಲಿ ರೂಮ್ನಾಗ ಒಂದ್ ಫ್ಯಾನ್ ಮಾಡಿಸ್ಕೊಡ್ರಿ ಅಂತ ಅಂದ ತಕ್ಷಣ ಏನ್ ಯಾರ ಮುಂದೆ ಹೇಳ್ಕೊ ತಿಳ್ಕೊ, ಹರ್ಕೋತೇನ್ ಹರ್ಕೋ, ಈ ತರ ಮಾತಾಡುವಂತ ಅವ್ರ ಮನೋಭಾವನೆ ತೋರ್ಸ್ ತೋರಿಸ್ತದ ಸರ್, ಎತ್ತಿ ತೋರಿಸ್ತದ.
ಇದರಿಂದ ಈ ಹಾಸ್ಟೆಲ್ ಒಳಗ ಮೊದಲನೇದಾಗಿ ಉದ್ದೇಶ, ಈ ಹಾಸ್ಟೆಲ್ ಉದ್ದೇಶ ಏನಪ್ಪ ಅಂದ್ರೆ ಯೂನಿವರ್ಸಿಟಿ ಹುಡುಗರಿಗೆ ಒಂದು ವಸತಿ ಆ, ಕಲ್ಪಿಸಕ್ಕೆ ಒಂದು ಹಾಸ್ಟೆಲ್ ಐತ್ರಿ. ಇಲ್ಲಿ ಯಾವುದೇ ಒಂದು ಫೆಸಿಲಿಟಿ ಅಂತೂ ಇಲ್ರಿ. ನಾವೇನ್ ಕೇಳ್ತಾ ಇದ್ದೇವೆ ಅಂದ್ರೆ ಊಟದ ಫೆಸಿಲಿಟಿ, ಊಟದ ಒಂದು ಊಟದ ಫೆಸಿಲಿಟಿ ಕೇಳ್ತಿದ್ವಿ ನಾವ್ರಿ. ಊಟಕ್ಕೆ ಏನ್ ಮಾಡ್ತಾರೆ, ಮೇಗಿಂದ ಒಂದ್ ಸ್ವಲ್ಪ ಇಲ್ಲಿ ಬೋರ್ವೆಲ್ ಇದೆ ರೀ, ಆ ಬೋರ್ವೆಲ್ ಇಂದ ನೀರ್ ಹಾಕಿಸ್ತಾರ. ಆ ಬೋರ್ವೆಲ್ ಈ ಸಮಯದೊಳಗ ಮಳೆಗಾಲ ಸಮಯದೊಳಗ ಅದು ನೀರ ಹೊಲಸು ಬರ್ತದ್ರಿ, ಭಾಳ ಕೆಟ್ಟ ಬರ್ತದ್ರಿ. ಅದನ್ನ ನೀರ ಅಡ್ಗಿಗೆ ಬಳಸ್ತಾರ್ರಿ. ಅದರಿಂದ ಮೊನ್ನೆ ನಾವು ಫುಡ್ ಪಾಯ್ಸನ್ ಆಗಿದ್ರಿ, ಅದ್ರ ರಿಪೋರ್ಟ್ಸ್ ನಮ್ ಕಡೆ ಇದಾವ. ನಮ್ಮ ಹುಡುಗರು ಮೊನ್ನೆ ರಾತ್ರಿ ಎರಡು ಗಂಟೆಗೆ ಹಾಸ್ಪಿಟಲ್ ಕೇಳಿ ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗಿ ಹೊಳ್ಳಿ ಈಗ ಸ್ವಲ್ಪ ರಿಕವರಿ ಆಗಿ ಬಂದಿದ್ದಾರೆ. ಅದೇ ರೀತಿ ಇವಂಗೂ ಆಗಿತ್ರಿ ಮೊನ್ನೆ ಒಳ್ಳೆ, ಇವಂಗೂ ಮೊನ್ನೆ ಅವಂಗ ಇವಂಗೂ ಫುಡ್ ಪಾಯ್ಸನ್ ಆಗಿತ್ರಿ. ಒಂದು ನಾಲ್ಕೈದು ಜನಕ್ಕಂತೂ ಫುಡ್ ಪಾಯ್ಸನ್ ಆಗಿದೆ ರೀ. ಅದಕ್ಕೆ ನಾವು ಅದು ನೀರ ಬದಲಿಸ್ರಿ, ಅದಕ್ಕೆ ಏನಾರ ಪರ್ಯಾಯ ಕ್ರಮ ತಗೋರಿ ಅಂತ ನಾವು ಸರ್ ಹೇಳಿದ್ರಿ. ಅವರು ಕಡಾಖಂಡಿತವಾಗಿ ಮುಖಕ್ಕೆ ಹೊಡೆದಂಗೆ ಹೇಳ್ತಾರ, ಅದ ಎಲ್ಲ ಆಗಲ್ದ ಕೆಲಸ ಹೇಳಬೇಡ್ರಿ ಅಂತ ಅವ್ರು ಅಂದ್ರು. ಇನ್ನೊಂದು ಸರ್ಕಾರ ಧೋರಣೆ ಮಾಡ್ತಾರ, ಅದೇನು ಫೆಸಿಲಿಟಿ ಇಲ್ಲ. ಆ, ರಾಜು ಗೌಡ ಸರ್ ಅಂತ ನಮ್ಮ ವಾರ್ಡನ್ ಸರ್ ರೀ, ಯಾವ ಫೆಸಿಲಿಟಿ ಇಲ್ಲ, ಮ್ಯಾಗ ಮೇಲಾಧಿಕಾರಿ ಯಾರು ರೆಸ್ಪಾನ್ಸ್ ಮಾಡತ್ತಿಲ್ಲ, ಎಲ್ಲ ಕಳ್ಸಿದೆ ಅಂತ ಹೇಳ್ತಾರೆ ಅವ್ರು. ಅವ್ರು ಕಳ್ಸಿ ನಾವು ಹೇಳಿದ್ದು ಕಳ್ಸಿದೇವೆ ಅಂತ ಹೇಳ್ತಾರ, ಮೇಲಿನವ್ರು ಕೊಡದಿಲ್ಲ ಕೊಡದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವು ಇವತ್ತು ರೀ ಮೇಲಿನಾಧಿಕಾರಿಗಳು ಬರ್ಲಿ, ನಮ್ಗೆ ಉತ್ತರ ಕೊಡ್ಲಿ ಅಂತ ನಾವು ಈ ಧರಣಿ ಕೂತೀವ್ರಿ. ಇನ್ನೊಂದು ನಮ್ಮ ಇನ್ನೊಬ್ಬ ರವಿ ಅಂತ ಹುಡುಗಗೆ ಒಂದು ಫೆಸಿಲಿಟಿ ಏನೋ ಕೇಳಕ್ಕೆ ಅವಾಚ್ಯ ಶಬ್ದದಿಂದ ನಿಂದಿಸ್ಯಾರ ರೀ. ಅವ ಇಲ್ಲಿದಾನ್ರಿ, ಅಲ್ಲೇ ಇಲ್ಲಿದಾನ್ರಿ ಅವ್ನು. ಅವಂಗ ಮಾತಾಡ್ಕೊಂಡ್ ಅವಾಚ್ಯ ಶಬ್ದದಿಂದ ನಿಂದಿರಿಸಿದಾರ್ರಿ. ಅದೇನೋ ಒಂದ್ ಫ್ಲೋದಾಗ ಹೇಳಿದಾರ, ಒಟ್ಟು ಅವಾಚ್ಯ ಶಬ್ದದಿಂದ ನಿಂದಿರಿಸಿದಾರೆ. ಆ, ಈ ಯಾವುದೇ ಫೆಸಿಲಿಟಿ ಅಂತ ನಾವು ಕೇಳತ್ತಿಲ್ರಿ. ಇಲ್ಲಿ ಫೆಸಿಲಿಟಿ ಅಂತ ಯಾವ ಇಲ್ರಿ. ನಾವು ಹಂಗ್ ಬೇಕಾದ್ರೆ ಹೋಗಿ ಪ್ರತಿಯೊಂದು ರೂಮ್ ನೀವು ಅಬ್ಸರ್ವ್ ಮಾಡ್ಬೋದ್ರಿ. ಯಾವ ಬೆಡ್ ಇಲ್ರಿ, ಕಾಟ ಇಲ್ರಿ. ನಾವು ಇದ್ರಲ್ಲಿ ನಾವು ಅನುಕೂಲ ಮಾಡ್ಕೊಂಡು ಒಂದ್ ರೂಮ್ ನಲ್ಲಿ ನಾಲ್ಕು ಜನ ಆ, ವಸತಿ ಮಾಡ್ಕೊಂಡಿದೇವ್ರಿ. ಆದ್ರ ನಾವು ಕೇಳೋದೊಂದು ಅಡಿಗೆ ಒಂದ್ರಿ. ನಾವು ಆರೋಗ್ಯ ನಮ್ಗೆ ಸರಿ ಇದ್ರೆ ನಾವು ಇಲ್ಲಿ ಅಧ್ಯಯನಕ್ಕಂತ ನಾವು ಬ- ಬಿಜಾಪುರದಿಂದ ಬಂದಿದ್ದಾರ್ರಿ, ಬಾಗಲಕೋಟೆಯಿಂದ ಬಂದಿದ್ದಾರು, ದೂರ ದೂರ ಜಿಲ್ಲೆಯಿಂದ ಬಂದಿದ್ದಾರ್ರಿ. ಒಂದು ಈ ಹಾಸ್ಟೆಲ್ ಒಳಗ ಮೊದಲನೇದಾಗಿ ಉದ್ದೇಶ, ಈ ಹಾಸ್ಟೆಲ್ ಉದ್ದೇಶ ಏನಪ್ಪ ಅಂದ್ರೆ ಯೂನಿವರ್ಸಿಟಿ ಹುಡುಗರಿಗೆ ಒಂದು ವಸತಿ ಆ, ಕಲ್ಪಿಸಕ್ಕೆ ಒಂದು ಹಾಸ್ಟೆಲ್ ಐತ್ರಿ. ಇಲ್ಲಿ ಯಾವುದೇ ಒಂದು ಫೆಸಿಲಿಟಿ ಅಂತೂ ಇಲ್ರಿ.
ಅದೇ ಅದೇ ಇದು ಚಪಾತಿ ಅದು ಎಣ್ಣೆ ನೋಡ್ರಿ ಮೇಡಮ್. ಅದು ಚಪಾತಿ ಬೇಯಿಸೋ ಎಣ್ಣೆ ರೀ.
ಇದು ಬಡ್ಡ್ಯಾಗೆಲ್ಲ
ಇಲ್ಲಿ ಇದ ಹಂಚೊಳಗ ಚಪಾತಿ ಬೇಯಿಸ್ತಾರೆ. ಅದು ನೋಡ್ರಿ ಅಲ್ಲಿ. ಇದು ಜಿಗಿ ನೋಡ್ರಿ.
ನೀರ್ ಬಳಸುವಂತ ನೀರ್ ಮೇಡಮ್, ವಾಶ್ರೂಮ್.